ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನರಕಲೋಕದಲ್ಲಿ ಇರುವಂತಹ ವೈತರಣಿ ನದಿಯ ಬಗ್ಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, ಕೆಲವೊಂದು ಆತ್ಮಗಳು ಮರಣದ ನಂತರ ವೈತರಣಿ ನದಿಯನ್ನು ಸೇರುತ್ತವೆ ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಗರುಡ ಪುರಾಣದ ಪ್ರಕಾರ ಎಂತಹ ಆತ್ಮಗಳು ವೈತರಣಿ ನದಿಯನ್ನು ಸೇರುತ್ತವೆ, ವೈತರಣಿ ನದಿಯಲ್ಲಿ ಆತ್ಮಕ್ಕೆ ಎಂತಹ ಶಿಕ್ಷೆಯನ್ನು ನೀಡಲಾಗುತ್ತೆ, ಯಾವ ಆತ್ಮಕ್ಕೆ ವೈತರಣಿ ನದಿಯು ಶಿಕ್ಷೆಯನ್ನು ನೀಡುವುದಿಲ್ಲ, ವೈತರಣಿಯ ನದಿಯಲ್ಲಿ ಶಿಕ್ಷೆ ಇರುವುದಿಲ್ಲ, ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, ಈ ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯು ಇಲ್ಲಿ ತನ್ನ ಕಾರ್ಯಗಳು ಮುಗಿಯುತ್ತಿದ್ದಂತೆ ಭೂಮಿಯ ಋಣವನ್ನು ಬಿಟ್ಟು ಹೋಗಬೇಕಾಗುತ್ತದೆ. ಅದರ ಅಂತ್ಯವು ಒಂದಲ್ಲ ಒಂದು ದಿನ ಖಚಿತವೆಂಬುದು ಪರಮಸತ್ಯ. ಅದನ್ನು ಎಲ್ಲರೂ ಒಪ್ಪಿಕೊಳ್ಳಲೇಬೇಕು. ನಾವು ಸಾವು ಜೀವನದ ಕೊನೆಯ ಹಂತವೆಂದು ನಂಬುತ್ತೇವೆ, ಆದರೆ ಇದು ನಿಜವಲ್ಲ. ಮರಣದ ನಂತರ ಆತ್ಮವು ತನ್ನ ಸಂಚಾರವನ್ನು ಪ್ರಾರಂಭಿಸುತ್ತದೆ ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಒಬ್ಬ ವ್ಯಕ್ತಿಯು ಮರಣ ಹೊಂದಿದ ನಂತರ ಆತನ ಆತ್ಮವು ಜೀವಿತಾವಧಿಯಲ್ಲಿ ಮಾಡಿದ ಪಾಪ ಕರ್ಮಗಳ ಫಲವನ್ನು ಅನುಭವಿಸಲು ಸ್ವರ್ಗ ಅಥವಾ ನರಕ ಅಥವಾ ಮೋಕ್ಷದತ್ತ ಸಂಚಾರವನ್ನು ಮಾಡುತ್ತದೆ. ಗರುಡ ಪುರಾಣದಲ್ಲಿ ಒಂದು ಆತ್ಮ ನರಕದಲ್ಲಿ ಯಾವೆಲ್ಲ ಹಿಂಸೆಗಳನ್ನು ಅಥವಾ ಶಿಕ್ಷೆಯನ್ನು ಅನುಭವಿಸುತ್ತದೆ ಎಂಬುದನ್ನು ವಿವರವಾಗಿ ಹೇಳುತ್ತದೆ. ಗರುಡ ಪುರಾಣದಲ್ಲಿ ವೈತರಣಿ ನದಿಯ ಬಗ್ಗೆ ಉಲ್ಲೇಖಿಸಲಾಗಿದ್ದು, ಅಲ್ಲಿ ಆತ್ಮವು ತಾನು ಮಾಡಿದ ಪಾಪ ಕಾರ್ಯಗಳಿಗೆ ಶಿಕ್ಷೆಯನ್ನು ಅನುಭವಿಸುತ್ತದೆ ಎಂದು ಸಹ ಹೇಳಲಾಗಿದೆ. ಈ ವೈತರಣಿ ನದಿಯಲ್ಲಿ ಆತ್ಮಕ್ಕೆ ಏನನ್ನ ಮಾಡಲಾಗುತ್ತೆ ಅಂತ ನೋಡೋದಾದರೆ, ಒಮ್ಮೆ ಗರುಡ ದೇವನು ವಿಷ್ಣುವನ್ನ ಕುರಿತು ಆತ್ಮವು ತಾನು ಮಾಡಿದ ಯಾವ ತಪ್ಪಿಗೆ ಪ್ರತಿಯಾಗಿ ವೈತರಣಿ ನದಿಯನ್ನು ಸೇರುತ್ತದೆ ಎಂದು ಗರುಡ ದೇವನು ಕೇಳುತ್ತಾನೆ. ಆಗ ವಿಷ್ಣುದೇವನು ಗರುಡನನ್ನು ಕುರಿತು, ಧರ್ಮದ ಮಾರ್ಗದಿಂದ ದೂರ ಸರಿದು ಕೇವಲ ಅಧರ್ಮಕ್ಕೆ ಸಂಬಂಧಿಸಿದ ಕೆಲಸಗಳನ್ನು ಮಾಡುವ ಆತ್ಮವು ಮರಣದ ನಂತರ ಅನೇಕ ರೀತಿಯ ನರಕವನ್ನು ಎದುರಿಸುತ್ತದೆ. ಅಧರ್ಮ ಮಾರ್ಗದಲ್ಲಿ ನಡೆದ ಜನರ ಆತ್ಮವನ್ನು ದಕ್ಷಿಣ ದ್ವಾರದ ಮೂಲಕ yamaloka ಕ್ಕೆ ಕರೆದೊಯ್ಯಲಾಗುತ್ತದೆ ಮತ್ತು ಅಲ್ಲಿಂದ ವೈತರಣಿ ನದಿಗೆ ಹಾಕಲಾಗುತ್ತದೆ. ಅಲ್ಲಿ ಅವರು ತೀವ್ರವಾದಂತಹ ನೋವು ಮತ್ತು ಹಿಂಸೆಯನ್ನು ಅನುಭವಿಸಬೇಕಾಗುತ್ತದೆ ಎಂದು ವಿಷ್ಣುದೇವನು ಹೇಳುತ್ತಾನೆ. ಯಾವ ಪಾಪಕ್ಕೆ ವೈತರಣಿ ನದಿಯಲ್ಲಿ ಶಿಕ್ಷೆಯನ್ನು ನೀಡಲಾಗುತ್ತೆ? ಬ್ರಹ್ಮಹತ್ಯೆ ದೋಷಕ್ಕೆ ಒಳಗಾದ ಜನರನ್ನು ಮತ್ತು ಶಿಶು ಹತ್ಯೆ ಮಾಡಿದವರನ್ನು, ಸ್ತ್ರೀ ಹತ್ಯೆ ಮಾಡಿದವರನ್ನು, ಗರ್ಭಪಾತ ಮಾಡುವವರನ್ನು ಮತ್ತು ಗರ್ಭಪಾತ ಮಾಡಿಸಿಕೊಳ್ಳುವವರನ್ನು ಮತ್ತು ಗುರುಗಳು ಮತ್ತು ಬ್ರಾಹ್ಮಣರ ಸಂಪತ್ತನ್ನು ಕಸಿದುಕೊಳ್ಳುವವರನ್ನು, ಸಾಲವನ್ನು ಮರುಪಾವತಿಸದೆ ಸತ್ತವರನ್ನು, ವಿಷಪ್ರಾಶನ ಮಾಡಿ ಕೊಂದವರನ್ನು, ಮೋಸ ಮಾಡಿದವರನ್ನು ಮತ್ತು ಒಳ್ಳೆಯ ಜನರಿಗೆ ಹಾಗೆ ತೀರ್ಥಯಾತ್ರೆಗೆ ಹೋಗುತ್ತಿರುವವರಿಗೆ ಮತ್ತು ದೇವರುಗಳನ್ನು ಅವಮಾನಿಸುವವರನ್ನು, ವೇದಗಳು, ಪುರಾಣಗಳು ಅಥವಾ ಧಾರ್ಮಿಕ ಗ್ರಂಥಗಳನ್ನು ಅವಮಾನಿಸಿ ಟೀಕಿಸುವವರನ್ನು, ದುಃಖಿತ ಜನರನ್ನು ಅಪಹಾಸ್ಯ ಮಾಡುವವರನ್ನು ಮತ್ತು ಇತರರಿಗೆ ವಿನಾಕಾರಣ ಅವಮಾನ ಮಾಡುವವರನ್ನು vaitarinadi ಎಸೆಯಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಯಮದೂತರು ಅವರನ್ನು ಹಿಡಿದು ಒಡೆದು ನೋವಿನಿಂದ ತುಂಬಿರುವ ನದಿಗೆ ಎಸೆಯುತ್ತಾರೆ. ಈ ವೈತರಣಿ ನದಿಯನ್ನು ಅತ್ಯಂತ ಕ್ರೂರ ನದಿ ಎಂದು ಪರಿಗಣಿಸಲಾಗುತ್ತೆ. ಗರುಡ ಪುರಾಣದ ಪ್ರಕಾರ ಯಾವ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಪೋಷಕರನ್ನು, ತಂದೆ ತಾಯಿಗಳನ್ನು, ಗುರುಗಳನ್ನು ಮತ್ತು ಪೂಜ್ಯ ಜನರನ್ನು ಅಗೌರವಿಸು ಅಗೌರವಿಸುವವರನ್ನು, ಸುಳ್ಳು ಭರವಸೆಗಳನ್ನು ನೀಡುವವರನ್ನು, ದಾನ ಧರ್ಮ ಮಾಡದೇ ಇರುವವರನ್ನು, ಧಾರ್ಮಿಕ ಕಾರ್ಯಗಳಿಗೆ ತೊಂದರೆಯನ್ನು ಕೊಡುವವರನ್ನು, ಶಾಸ್ತ್ರಗಳನ್ನು ಅವಮಾನಿಸುವವರನ್ನು, ಅತ್ಯಾಚಾರಿಗಳನ್ನು, ಹಾಗೆ ಸ್ತ್ರೀಯರನ್ನು ಕೇವಲವಾಗಿ ಕಾಣುವವರನ್ನು ನರಕಕ್ಕೆ ಕಳಿಸಲಾಗುತ್ತದೆ. ಅಲ್ಲಿ ಅವರ ಆತ್ಮವನ್ನು ಕುದಿಯುವ ನೀರು, ರಕ್ತ, ಮಾಂಸ ಮತ್ತು ಹಿಂಸಾತ್ಮಕ ಜೀವಿಗಳ ನಡುವೆ ತೀವ್ರ ಹಿಂಸೆಗೆ ಗುರಿ ಮಾಡಲಾಗುತ್ತದೆ. ಈ ಗರುಡ ಪುರಾಣದ ಪ್ರಕಾರ vaitarinadi ಸುಮಾರು ಸಾವಿರದ ಆರುನೂರು ಕಿಲೋಮೀಟರ್ಗಳ ದೂರದವರೆಗೆ ಹರಡಿಕೊಂಡಿದೆ. ಇಲ್ಲಿ ಒಳ್ಳೆಯ ಆತ್ಮವನ್ನು ಮತ್ತು ಕೆಟ್ಟ ಆತ್ಮವನ್ನು ತೆಗೆದುಕೊಂಡು ಬರಲಾಗುತ್ತದೆ. ಈ ನದಿಗೆ ಬಂದಿರುವ ಒಳ್ಳೆಯ ಆತ್ಮಗಳಿಗೆ ನದಿಯ ನೀರು ಅಮೃತದಂತಾಗುತ್ತದೆ. ಇದು ಅವರಿಗೆ ಅಮೃತದ ಅನುಭವವನ್ನೇ ನೀಡುತ್ತದೆ. ಆದರೆ ಪಾಪವನ್ನು ಮಾಡಿದ ಆತ್ಮಗಳು ಆ ನದಿಯಲ್ಲಿ ರಕ್ತ, ಮಾಂಸ, ಮಲ, ಕೊಳಕು, ದುರ್ವಾಸನೆ, ಹಿಂಸಾತ್ಮಕ ಮೀನು ಮತ್ತು ರಣಹದ್ದುಗಳನ್ನು ನೋಡುತ್ತವೆ. ಈ ನದಿಯ ನೀರು ಸದಾಕಾಲ ಕುದಿಯುತ್ತಲೇ ಇರುತ್ತದೆ ಮತ್ತು ಪಾಪಿಗಳು ಅದರಲ್ಲಿ ಬಿದ್ದ ತಕ್ಷಣ ನೋವಿನಿಂದ ನರಳಲು ಪ್ರಾರಂಭಿಸುತ್ತಾರೆ. ಅವರು ಭಯಾನಕ ನೋವು ಮತ್ತು ಸಂಕಟದಿಂದ ಕಿರುಚಾಡುತ್ತಲೇ ಇರುತ್ತಾರೆ. ಇನ್ನು ಈ ವೈತರಣಿ ನದಿಯಿಂದ ಮುಕ್ತರಾಗುವುದು ಹೇಗೆ ಅಂದರೆ ಅದಕ್ಕೆ ಒಂದೇ ಒಂದು ಮಾರ್ಗ ಇದೆ. ಗರುಡ ಪುರಾಣದಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಹಸುಗಳನ್ನು ದಾನ ಮಾಡಿದರೆ ಮರಣದ ನಂತರ ಅವನು ಈ ನದಿಯನ್ನು ಯಾವುದೇ ನೋವಿಲ್ಲದೆ ದಾಟಬಹುದು ಎಂದು ಹೇಳಲಾಗಿದೆ. ಗೋದಾನ ಮಾಡಿದಂತಹ ಪುಣ್ಯಾತ್ಮನಿಗೆ ಒಂದು ಹಸುವು ವೈತರಣಿ ನದಿಯ ದಡದಲ್ಲಿ ಕಾಣಿಸಿಕೊಳ್ಳುತ್ತದೆ. ಆ ಹಸು ಆತನಿಗೆ ತನ್ನ ಬಾಲವನ್ನು ನೀಡಿ ಹಿಡಿದು ಈ ನೋವಿನ ಹೊಳೆಯನ್ನು ದಾಟಲು ಸಹಾಯವನ್ನು ಮಾಡುತ್ತದೆ. ಈ ವೈತರಣಿ ನದಿಯಲ್ಲಿ ಆತ್ಮಗಳಿಗೆ ಹಸುಗಳು ಮಾತ್ರ ಸಹಾಯ ಮಾಡುತ್ತದೆ. ಅವುಗಳು ಕೂಡ ನಮ್ಮ ಆತ್ಮಗಳು ಜೀವಿತಾವಧಿಯಲ್ಲಿ ಸತ್ಕಾರ್ಯಗಳನ್ನು ಮಾಡಿದ್ದರೆ ಮಾತ್ರ ಸಹಾಯ ಮಾಡುತ್ತವೆ. ಸ್ನೇಹಿತರೆ, ಈ ಒಂದು ವಿಚಾರವನ್ನು ಕೇಳ್ತಾ ಇದ್ದರೆ ನನಗೆ ಈ ವಿಡಿಯೋ ಮಾಡಬೇಕಾದ್ರೆ ನನಗೂ ಕೂಡ ಈ ವಿಚಾರನ ನೆನೆಸ್ಕೊಂಡು ಈ ವಿಚಾರನ ಹೇಳ್ತಾ ಹೇಳ್ತಾ ನನಗೆ ಮೈ ಜುಮ್ ಅನಿಸುತ್ತೆ. ಸ್ನೇಹಿತರೆ, ನಾವು ಬದುಕಿದ್ದಾಗ ಕೆಲವೊಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದರೆ ಮಾತ್ರ ನಮಗೆ ಸತ್ತ ನಂತರ ನಮ್ಮ ಆತ್ಮಕ್ಕೆ ಮುಕ್ತಿ ಸಿಗುತ್ತೆ, ನಮ್ಮ ಆತ್ಮ ಕೂಡ ಶುದ್ಧವಾಗಿರೋದಕ್ಕೆ ಸಾಧ್ಯವಾಗುತ್ತೆ ಅಂತ ಅನಿಸುತ್ತೆ. ಗರುಡ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಏನಾದರೂ ಆಗುತ್ತೆ ಅನ್ನೋದೇ ಆದರೆ ಖಂಡಿತ ನೀವೆಲ್ಲರೂ ಕೂಡ ಬದುಕಿದ್ದಾಗ ಒಳ್ಳೆ ಸತ್ಕಾರ್ಯಗಳನ್ನ, ಒಳ್ಳೆ ಕೆಲಸಗಳನ್ನ ಮಾಡಿ ಸತ್ತ ನಂತರ ಮುಕ್ತಿಯನ್ನು ಪಡ್ಕೊಳ್ಳೋದು ತುಂಬಾ ಶ್ರೇಷ್ಠ ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ವಿಡಿಯೋನ ನೋಡೋದ್ರಿಂದ ಕೆಲವೊಂದಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡುವಂಥ ಮನಸ್ಸು ಬರಬಹುದು ಅನ್ನೋದು ನನ್ನ ಒಂದು ಭಾವನೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಕೂಡ ಧನ್ಯವಾದಗಳು.